सीआरपी को बुलाया, पुलिस को बुलाया, कोई भी नहीं आया।
ಧಾರ್ಮಿಕ ಕಾರ್ಯಕ್ರಮಗಳು, ಮೇಳ, ಮಹೋತ್ಸವ, ಜಾತ್ರೆಗಳಲ್ಲಿ ಕಾಲ್ತುಳಿತಗಳು ಸಂಭವಿಸ್ತಾ ಇರೋದು ಇದೇ ಮೊದಲೇನಲ್ಲ, ಹಾಗೇನೆ ಇದೇ ಕೊನೆನೂ ಅಲ್ಲ. ಆಳುವವರಿಗೆ ಬೃಹತ್ ಕಾರ್ಯಕ್ರಮಗಳಿಂದ ಸಿಗೋ ಪ್ರಚಾರ ಮತ್ತು ಲಾಭನೇ ಮುಖ್ಯ ಆಗಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಕುಂಭಮೇಳದಲ್ಲಿ ಸ್ನಾನ ಮಾಡೋದಕ್ಕೆ ತೆರಳಿದ್ರಿಂದ ಕುಂಭಮೇಳ ನಡೀತಾ ಇದ್ದ ಪ್ರಯಾಗ್ರಾಜ್ ನಗರವನ್ನ ಲಾಕ್ಡೌನ್ ಮಾಡಿದಂತೆ ನಿರ್ಬಂಧಗಳನ್ನ ಹೇರಲಾಗಿತ್ತು.
सीआरपी को बुलाया, पुलिस को बुलाया, कोई भी नहीं आया।
ನಮಸ್ಕಾರ, ನಾನು ಸಪ್ನಾ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ನಗರದಲ್ಲಿ ನಡೀತಾ ಇರೋ ಕುಂಭಮೇಳದಲ್ಲಿ ಬುಧವಾರ ಭಾರೀನೇ ಕಾಲ್ತುಳಿತ ಉಂಟಾಗಿದೆ. ಕರ್ನಾಟಕನೂ ಸೇರಿದಂತೆ ಸುಮಾರು 30ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ ಅಂತ ವರದಿಗಳು ಹೇಳ್ತಾ ಇದ್ದಾವೆ. ನೂರಾರು ಮಂದಿ ಗಾಯಗೊಂಡಿದ್ದಾರೆ. ಹಲವರು ಬದುಕುಳಿದು ಬಂದಿದ್ದೇ ಹೆಚ್ಚು ಅಂತ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಇಂತಹ ಧಾರ್ಮಿಕ ಕಾರ್ಯಕ್ರಮಗಳು, ಮೇಳ, ಮಹೋತ್ಸವ, ಜಾತ್ರೆಗಳಲ್ಲಿ ಕಾಲ್ತುಳಿತಗಳು ಸಂಭವಿಸ್ತಾ ಇರೋದು ಇದೇ ಮೊದಲೇನಲ್ಲ, ಹಾಗೇನೆ ಇದೇನು ಕೊನೆನೂ ಅಲ್ಲ. ಯಾಕಂದ್ರೆ ಹೆಚ್ಚು ಜನರು ಸೇರೋ ಸ್ಥಳಗಳಲ್ಲಿ ಭದ್ರತೆ ಸೇರಿದಂತೆ ನಾನಾ ರೀತಿಯ ವ್ಯವಸ್ಥೆಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು. ಸರ್ಕಾರ ಮತ್ತು ಆಡಳಿತ ಯಂತ್ರ ಎಲ್ಲ ರೀತಿಯಲ್ಲೂ ಕೂಡ ಸಮರ್ಪಕವಾಗಿ ನಿಭಾಯಿಸಬೇಕು. ಆದ್ರೆ ಆಳೋರ್ಗೆ ಬೃಹತ್ ಕಾರ್ಯಕ್ರಮಗಳಿಂದ ಸಿಗೋ ಪ್ರಚಾರ ಮತ್ತು ಲಾಭನೇ ಮುಖ್ಯ ಆಗಿದೆ. ದುರುಪಯೋಗ, ನಿರ್ಲಕ್ಷ್ಯ ಧೋರಣೆಗಳು ಎಗ್ಗಿಲ್ಲದೆ ನಡೀತಾ ಇದ್ದಾವೆ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಇತ್ತೀಚೆಗೆ ಹಾಸನದ ಹಾಸನಾಂಬ ದೇವಾಲಯದಲ್ಲಿ ಕಾಲ್ತುಳಿತ ಸಂಭವಿಸಿತ್ತು. ಇನ್ನು ತಿರುಪತಿಯಲ್ಲಿ ಕಾಲ್ತುಳಿತ ಸಂಭವಿಸಿ 6 ಮಂದಿ ಸಾವನ್ನಪ್ಪಿದ್ರು. ಉತ್ತರ ಪ್ರದೇಶದಲ್ಲಿನೇ ನಡೆದಿದ್ದ ಸತ್ಸಂಗ ಕಾರ್ಯಕ್ರಮದಲ್ಲೂ ಕೂಡ ಭೀಕರ ಕಾಲ್ತುಳಿತ ಉಂಟಾಗಿ 12 ಮಂದಿ ಜೀವನ ಕಳೆದುಕೊಂಡ್ರು. ಆದ್ರೂ ಕೂಡ ಧಾರ್ಮಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋರು, ಆಳೋರು ಎಚ್ಚೆತ್ಕೊಂಡಿಲ್ಲ. ಇದೀಗ ಬುಧವಾರ ಮೌನಿ ಅಮಾವಾಸ್ಯೆ ಇದ್ದ ಕಾರಣ ಕುಂಭಮೇಳದಲ್ಲಿ ಹೆಚ್ಚಿನ ಜನರು ಭಾಗಿಯಾಗಿದ್ರು. ಹಾಗಾಗಿ ಇಲ್ಲಿ ಕಾಲ್ತುಳಿತ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೂ ಮುನ್ನ ಕುಂಭಮೇಳಕ್ಕೆ ತೆರಳ್ತಾ ಇದ್ದ ಯಾತ್ರಾರ್ಥಿಗಳೇ ರೈಲು ಸೀಟ್ ಬುಕ್ ಮಾಡಿದ್ರು ಸೀಟ್ ಸಿಗದೆ ಹತ್ತೋಕೆ ಆಗದೆ ರೈಲಿನ ಮೇಲೆ ಕಲ್ಲು ತೂರಾಟ ನಡೆಸಿದ ಘಟನೆಯೂ ಕೂಡ ಮಧ್ಯಪ್ರದೇಶದಲ್ಲಿ ನಡೆದಿತ್ತು. ಇದು ಕುಂಭಮೇಳದಲ್ಲಿ ಸೇರಬಹುದಾದ ಭಾರೀ ಜನಸಂಖ್ಯೆಯ ಪ್ರತಿಬಿಂಬ ಆಗಿತ್ತು. ಆದರೂ ಕುಂಭಮೇಳದ ಆಯೋಜಕರು, ಉಸ್ತುವಾರಿಯನ್ನ ಹೊತ್ತವರು, ನಿರ್ವಹಣೆಯನ್ನ ವಹಿಸ್ಕೊಂಡವರು ಎಚ್ಚೆತ್ಕೊಳ್ಳಿಲ್ಲ. ಇದ್ರ ಪರಿಣಾಮ 30 ಮಂದಿ ದಾರುಣವಾಗಿ ಅಸುನೀಗಿದ್ದಾರೆ. ಈ ಕುಂಭಮೇಳ ಆಯೋಜನೆ ದೂರದ ಬೆಟ್ಟ ನುಣ್ಣಗೆ ಅನ್ನುವಂತೆ ಅಲ್ಲಿ ಮಿಂದೇಳೋದ್ರಿಂದ ಸ್ವರ್ಗ ಪ್ರಾಪ್ತಿ ಆಗುತ್ತೆ, ಪಾಪ ಪರಿಹಾರ ಆಗುತ್ತೆ ಅನ್ನೋ ಭ್ರಮೆಯಿಂದನೂ ಕೂಡ ಮಾಧ್ಯಮಗಳ ಅತಿ ರಂಜಿತ ಸುದ್ದಿಗಳಿಂದನೂ ಕೂಡ ಆಕರ್ಷಿಸಬಹುದು. ಆದರೆ ಸಾಕಷ್ಟು ಅವ್ಯವಸ್ಥೆಗಳಿಂದ ಕೂಡಿದೆ ಅನ್ನೋದನ್ನ ಅಲ್ಲಿಗೆ ತೆರಳಿದವರು ನೋಡ್ತಾ ಇದ್ದಾರೆ, ಅನುಭವಿಸ್ತಾ ಇದ್ದಾರೆ. ಹಲವಾರು ರಸ್ತೆಗಳನ್ನ ನಿರ್ಬಂಧ ಮಾಡಲಾಗಿದ್ದು ಕಿಲೋಮೀಟರ್ ಗಟ್ಟಲೆನೆ ಜನರು ನಡೆಯಬೇಕಾದ ಅನಿವಾರ್ಯತೆ ಕೂಡ ಉಂಟಾಗಿದೆ. ಅದರಲ್ಲೂ ಜನವರಿ 27ರಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಕುಂಭಮೇಳದಲ್ಲಿ ಸ್ನಾನ ಮಾಡೋದಕ್ಕೆ ತೆರಳಿದ್ರಿಂದ ಕುಂಭಮೇಳ ನಡೀತಾ ಇದ್ದ ಪ್ರಯಾಗ್ರಾಜ್ ನಗರವನ್ನ ಲಾಕ್ಡೌನ್ ಮಾಡಿದಂತೆ ನಿರ್ಬಂಧಗಳನ್ನ ಹೇರಲಾಗಿತ್ತು. ಇದರ ಪರಿಣಾಮ ಭಕ್ತರು ಮತ್ತು ಧಾರ್ಮಿಕ ಮುಖಂಡರು ಹೆಚ್ಚುವರಿಯಾಗಿ ಮೈಲುಗಳಷ್ಟು ನಡೆಯಬೇಕಾದ ಅನಿವಾರ್ಯತೆ ಕೂಡ ಉಂಟಾಗಿತ್ತು. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಫೆಬ್ರವರಿ 5ರಂದು ಕುಂಭಮೇಳದಲ್ಲಿ ಭಾಗಿಯಾಗಲಿದ್ದಾರೆ. ಆಗ ಇನ್ನಿಷ್ಟು ಅವಾಂತರಗಳು ಸೃಷ್ಟಿ ಆಗ್ತಾವೋ ಊಹಿಸೋದು ಅಸಾಧ್ಯ ಆಗಿದೆ. ಈಗ ಭಕ್ತರು ಅಲಹಾಬಾದ್ ರೈಲ್ವೆ ಜಂಕ್ಷನ್ ನಿಂದ ಕುಂಭಮೇಳದ ಮೈದಾನಕ್ಕೆ 15 ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕಾಗಿದೆ. ತಮ್ಮ ಲಗೇಜುಗಳ ಜೊತೆಗೆ ಪಾದಯಾತ್ರೆನ ಮಾಡಬೇಕಾಗಿದೆ. ಧಾರ್ಮಿಕ ಸ್ನಾನಕ್ಕಾಗಿ ಕಷ್ಟನ ಪಡಬೇಕಾಗಿದೆ. ಮೊಬೈಲ್, ಇಂಟರ್ನೆಟ್ ಮತ್ತು ಸಂಪರ್ಕನೂ ಕೂಡ ಸರಿಯಾಗಿಲ್ದೇನೆ ಒಂದು ಕ್ಷಣದಲ್ಲಿ ತಮ್ಮ ಜೊತೆಗಿದ್ದವರು ಕಣ್ಮರೆ ಆದ್ರೆ ಅವರನ್ನ ಮತ್ತೆ ಸಂಪರ್ಕ ಮಾಡೋದೇ ಅಸಾಧ್ಯ ಆಗಿದೆ. ಜೊತೆಗೆ ಬೀದಿ ಬದಿ ವ್ಯಾಪಾರಿಗಳಂತಹ ಸಣ್ಣ ವ್ಯಾಪಾರಿಗಳ ಮೇಲೆ ಪೊಲೀಸರು ತಮ್ಮ ದರ್ಪವನ್ನ ತೋರ್ತಾ ಇದ್ದಾರೆ, ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಇದೆಲ್ಲದರ ನಡುವೆನೆ ದೊಡ್ಡ ಕಾರ್ಪೊರೇಟ್ ವ್ಯಾಪಾರಿಗಳು ನಿರಾಯಾಸವಾಗಿ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ಧಾರ್ಮಿಕ ಸ್ನಾನಕ್ಕೆ ಹೋಗೋ ಹಾದಿಯಂತೂ ಕೂಡ ಜಟಿಲ ಆಗಿದೆ. ನೂಕು ನುಗ್ಗಲಿನಲ್ಲಿ ಜನರು ಸಂಗಮಕ್ಕೆ ಇಳಿತಾ ಇದ್ದಾರೆ. ನೀರಿನಲ್ಲಿ ಮಿಂದೆದ್ದು ಒಂದು ನಿಮಿಷನೂ ಕೂಡ ನಿಲ್ಲೋದಕ್ಕೆ ಆಗದೇನೆ ಜನಸಂದಣಿಯಲ್ಲಿ ಹೊರಬರ್ತಾ ಇದ್ದಾರೆ. ಇನ್ನು ಜನರು ನದಿಗೆ ಹೋಗಿ ಬರೋದಕ್ಕೂ ಕೂಡ ಹರಸಾಹಸವನ್ನ ಪಡುವಂತಾಗಿದೆ. ಕೇಂದ್ರ ಮೀಸಲು ಪೊಲೀಸ್ ಪಡೆ ಮತ್ತು ಕ್ಷಿಪ್ರ ಕಾರ್ಯಪಡೆಗಳು ಲಾಠಿಯನ್ನ ಹಿಡಿದು ಭಕ್ತರನ್ನ ಬೇಗ ಹೋಗುವಂತೆ ಓಡಿಸ್ತಾ ಇದ್ದಾರೆ. ನೂರಾರು ಸಾವಿರಾರು ಕಿಲೋಮೀಟರ್ ದೂರದಿಂದ ಕುಂಭಮೇಳಕ್ಕೆ ಹೋದ ಭಕ್ತರು 3-4 ನಿಮಿಷ ಸಂಗಮದ ಬಳಿ ಇರೋದೇ ಕಷ್ಟಕರ ಆಗಿದೆ. ಒಂದೆಡೆ ಸಾಮಾನ್ಯ ಜನರು ಕಿಕ್ಕಿರಿದ ಸೇತುವೆಗಳು ಮತ್ತು ಸರದಿ ಸಾಲಿನ ದಿಗ್ಬಂಧನಗಳ ನಡುವೆ ಸಹಿಸಿಕೊಂಡು ಧಾರ್ಮಿಕ ಸ್ನಾನಕ್ಕಾಗಿ ಕಾಯ್ತಾ ಇದ್ರೆ, ಮತ್ತೊಂದೆಡೆ ವಿಐಪಿಗಳಿಗೆ ಇತರ ಮಾರ್ಗಗಳಲ್ಲಿ ಯಾವುದೇ ಅಡೆತಡೆ ಕಾಯುವಿಕೆನೇ ಇಲ್ಲದೇನೆ ಸಂಗಮಕ್ಕೆ ಪ್ರವೇಶ ನೀಡೋದು ನಡೀತಾನೆ ಇದೆ. ಇದು ಸ್ಪಷ್ಟವಾದ ಅಸಮಾನತೆಯನ್ನ ತೋರಿಸೋದು ಮಾತ್ರ ಅಲ್ಲದೇನೆ ಭಕ್ತರನ್ನ ಪ್ರಾಣಿಗಳಂತೆ ನಡೆಸ್ಕೊಳ್ತಾ ಇರೋದನ್ನ ಪ್ರತಿಬಿಂಬಿಸುತ್ತೆ. ಅಸಮಾನತೆಯಿಂದ ತುಂಬಿರೋ ಕುಂಭಮೇಳದಲ್ಲಿ ವಿಐಪಿ ಸಂಸ್ಕೃತಿಗೆ ಹೆಚ್ಚಿನ ಒತ್ತನ್ನ ನೀಡಲಾಗಿದೆ. ಸಾಮಾನ್ಯ ಭಕ್ತರು ಅವ್ಯವಸ್ಥೆಯನ್ನ ಸಹಿಸಿಕೊಂಡೇ ತಮ್ಮ ಭಕ್ತಿ ಪ್ರದರ್ಶಿಸಬೇಕಾಗಿದೆ. ಆಯೋಜಕರು ಸಾಮಾನ್ಯ ಜನರನ್ನ ಬದಿಗೊತ್ತಿದ್ದಾರೆ. ಸಾಮಾನ್ಯ ಭಕ್ತರ ಸುರಕ್ಷತೆ ಮತ್ತು ಘನತೆಯನ್ನ ಖಾತ್ರಿಪಡಿಸೋದಕ್ಕೆ ಯಾವುದೇ ವ್ಯವಸ್ಥೆ ಕ್ರಮಗಳಿಲ್ಲ. ಎಲ್ಲವೂ ಕೂಡ ವಿಐಪಿಗಳ ಮೇಲೆ ಮಾತ್ರನೇ ಕೇಂದ್ರೀಕರಿಸಲಾಗಿದೆ. ಕುಂಭಮೇಳ ಆಯೋಜನೆ ಮತ್ತು ನಿರ್ವಹಣೆಯನ್ನ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರನ್ನ ಬದಿಗಿಟ್ಟು ಪ್ರಮುಖ ಜವಾಬ್ದಾರಿಗಳನ್ನ ಆರ್ನ್ ಅಂಡ್ ಯಂಗ್ ಕಂಪನಿಗೆ ಮೋದಿ ಸರ್ಕಾರ ಹೊರಗುತ್ತಿಗೆಯನ್ನು ನೀಡಿದೆ. ಇದು ನಿರ್ಣಾಯಕ ತಪ್ಪು ಹೆಜ್ಜೆ ಅಂತ ಹಲವರು ಆರೋಪ ಮಾಡಿದ್ದಾರೆ. ಇದನ್ನ ಕಾರ್ಪೊರೇಟ್ ಕುಂಭಮೇಳ ಅಂತ ಹಲವರು ಕರೆದಿದ್ದಾರೆ. ಈ ಖಾಸಗಿ ಕಂಪನಿ ತನ್ನ ಸ್ವಹಿತಾಸಕ್ತಿ ಮತ್ತು ವಿಐಪಿ ಸಂಸ್ಕೃತಿಗೆ ಹೆಚ್ಚು ಒತ್ತು ಕೊಡ್ತಾ ಇರೋದ್ರಿಂದಾನೇ ಬುಧವಾರ ಕಾಲ್ತುಳಿತ ಸಂಭವಿಸಿದೆ ಮತ್ತು 30 ಮಂದಿ ಜೀವವನ್ನ ಕಳೆದುಕೊಂಡಿದ್ದಾರೆ. ಇನ್ನು ನಡೆದ ಈ ಕಾಲ್ತುಳಿತದಿಂದ ಸಾವಿರಾರು ಮಂದಿ ಆತಂಕಗೊಂಡಿದ್ದಾರೆ. ಸುರಕ್ಷತೆ ಮತ್ತು ಭದ್ರತೆ ನೀಡಬೇಕಾಗಿದ್ದ ಸರ್ಕಾರದಿಂದ ಉತ್ತರ ಪ್ರಕ್ರಿಯೆಯನ್ನ ಎದುರು ನೋಡ್ತಾ ಇದ್ದಾರೆ. ಹಲವರು ಸಂಗಮದಲ್ಲಿ ಧಾರ್ಮಿಕ ಸ್ನಾನ ಮಾಡೋದಕ್ಕೆ ಹಿಂಜರಿತಾ ಇದ್ದಾರೆ, ನಿರುತ್ಸಾಹಿಗಳಾಗಿದ್ದಾರೆ. ಈಗ ಸಂಭ್ರಮಾಚರಣೆ ನಿಶ್ಶಬ್ದ ಆಗಿದೆ. ಮೃತ ಭಕ್ತರ ಕುಟುಂಬಗಳು ತೀವ್ರ ಆಘಾತಕ್ಕೊಳಗಾಗಿದ್ದಾವೆ. ಅವರ ಬದುಕು, ಭಾವನೆಗಳು ಬಹುಶಃ ಛಿದ್ರಗೊಂಡಿದೆ. ಈಗ ಕುಂಭಮೇಳದಲ್ಲಿ ಕಾಲ್ತುಳಿತ ಆದ ಬಳಿಕ ಹಲವಾರು ಪ್ರಶ್ನೆಗಳು ಮುನ್ನೆಲೆಗೆ ಬಂದಿದ್ದಾವೆ. ಎಷ್ಟು ಸಾವು ನೋವುಗಳು ಸಂಭವಿಸಿದಾವೆ ಅನ್ನೋ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೆ ಸರ್ಕಾರ ಬರೋಬ್ಬರಿ 12 ಗಂಟೆ ಸಮಯ ತೆಗೆದುಕೊಂಡಿದ್ಯಾಕೆ? ಇನ್ನು ಗಾಯಗೊಂಡವರ ಸಂಖ್ಯೆ ಎಷ್ಟು, ಅವರ ಪರಿಸ್ಥಿತಿ ಹೇಗಿದೆ, ಅವರಿಗೆ ಒದಗಿಸಲಾದ ವೈದ್ಯಕೀಯ ನೆರವಿನ ವಿವರಗಳ ಬಗ್ಗೆನೂ ಕೂಡ ಹೆಚ್ಚಿನ ಮಾಹಿತಿಯನ್ನ ನೀಡಿಲ್ಲ. ಈ ಬಗ್ಗೆ ಮಾಹಿತಿಯನ್ನ ನೀಡದೆ ಇರೋದಕ್ಕೆ ಕಾರಣ ಏನು? ಕಾಲ್ತುಳಿತ ಉಂಟಾದ ಸಮಯದಲ್ಲಿ ಪೊಲೀಸ್ ಪಡೆಗಳು ಏನ್ ಮಾಡ್ತಾ ಇದ್ವು? ಜನಸಂದಣಿಯನ್ನ ಯಾಕೆ ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಅನ್ನೋ ಪ್ರಶ್ನೆ ಮುಖ್ಯ ಆಗುತ್ತೆ. ಇನ್ನು ಗಮನಾರ್ಹವಾಗಿ ಕಾಲ್ತುಳಿತದ ಬಗ್ಗೆ ಇನ್ನೂ ಯಾವುದೇ ಅಧಿಕೃತ ತನಿಖೆಗೆ ಸರ್ಕಾರ ಆದೇಶ ನೀಡಿಲ್ಲ. ತನಿಖೆಗೆ ಆದೇಶ ನೀಡದೇ ಇರೋದು ಕಾಲ್ತುಳಿತಕ್ಕೆ ಮೇಳದ ನಿರ್ವಾಹಕರೇ ಕಾರಣ ಅನ್ನೋ ಪ್ರಶ್ನೆಯನ್ನ ಹುಟ್ಟಾಕಿದೆ. ಪ್ರಯಾಗ್ರಾಜ್ ನಗರದ ವಿವಿಧ ಪ್ರವೇಶ ಮತ್ತು ನಿರ್ಗಮನ ಸ್ಥಳಗಳನ್ನ ನಿರ್ಬಂಧಿಸಲಾಗಿದೆ. ಕೋಟ್ಯಾಂತರ ಜನರ ಜನದಟ್ಟಣೆಯಲ್ಲಿ ಒಂದು ಪ್ರದೇಶದಲ್ಲಿ ನಿರ್ವಹಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದಮೇಲೆ ಸರ್ಕಾರ ಯಾಕೆ ಪ್ರವೇಶ ಮತ್ತು ನಿರ್ಗಮನಗಳನ್ನ ಮುಚ್ಚಿದೆ ಅನ್ನೋದು ಬಹುದೊಡ್ಡ ಪ್ರಶ್ನೆ ಆಗಿದೆ. ಪ್ರಯಾಗ್ರಾಜ್ ನಗರದ ವಿವಿಧ ಪ್ರವೇಶ ಮತ್ತು ನಿರ್ಗಮನ ಸ್ಥಳಗಳನ್ನ ನಿರ್ಬಂಧಿಸಲಾಗಿದೆ. ಕೋಟ್ಯಾಂತರ ಜನರ ಜನದಟ್ಟಣೆಯಲ್ಲಿ ಒಂದು ಪ್ರದೇಶದಲ್ಲಿ ನಿರ್ವಹಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಆದ್ಮೇಲೆ ಸರ್ಕಾರ ಯಾಕೆ ಪ್ರವೇಶ ಮತ್ತು ನಿರ್ಗಮನಗಳನ್ನ ಮುಚ್ಚಿದೆ ಅನ್ನೋದು ಬಹುದೊಡ್ಡ ಪ್ರಶ್ನೆ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.